ಅದರವಗೆ ಕಾಣಲಿಲ್ಲವಾ ಎತ್ತುಗಳು, ಹುಡುಕಿದರೂ ರಾತ್ರಿ ಇಡೀ ಕಾನನದಿ ಹಿಡಿದು ಲಾಂದ್ರವನು ಅಂತೆ ಅವನು ಇರಿಸುತ್ತ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇರಿಸಿ ಕಣ್ಣ ಮೇಲೆ ಕೈಯನ್ನು ಕೂಗಿದನು. ಗಂಟಲ ನಾಳ ಕಿತ್ತು ಬರುವಲು ಕಾಡಿಗೆ ಕಾಡೆ ಪ್ರತಿಧ್ವನಿಸುವಲು ಎದೆಯೊಳಲು ಕರಗಿ ಬೋರೆಂದು ಹರಿಯುವ ಓಲ್ ಆದರವನ ಪ್ರಯತ್ನವು ಅರಸಿದಂತಾಗಿ ನಕ್ಷತ್ರಗಳನ್ನು ಹಗಲಲಿ ಹಿಂತಿರುಗಿದ ನಾಗವಳಿಗನೋ ಮಹಾವೀರನಿದ್ದ ಸ್ಥಳಕ್ಕೆ ಬರಿಗೈಯಲಿ ಬೇಸರದಲ್ಲಿ. ಅದರಲ್ಲಿ ಸೃಷ್ಟಿಯಾದಂತೆ ಶೂನ್ಯದಿಂದಲೇ ಕುಳಿತಿದ್ದವಾಯತ್ತುಗಳು ಮಹಾವೀರನ ಬಳಿ ಮೆಲುಕು ಹಾಕುತ್ತಲೀ. ನೋಡಿದೊಡನೆ ಆ ದೃಶ್ಯವನು ತಾಳಿ ಕಡು ಕ್ರೋಧವನು ಗವಳಿಗನು ನಿಂದಿಸಿ ಆಡಿಸಿದನು ಮುನಿ ಮಹಾರಾಜನನು. ಎಲವೋ ಕಳ್ಳ ಮುನಿ ಹೇಳಲಿಲ್ಲವೇಕೆ ನೀ ನನಗೆ, ತಿಳಿದಿದ್ದರೂ ನೀನಿ ಎತ್ತುಗಳ ಬಗೆಗೆ ಅಲೆಯಬೇಕಾಯ್ತು ನಾನು ಇರುಳೆಲ್ಲವೂ ಕಾಡಿನಲಿ ಅರಸಲವುಗಳನ್ನು. ಛೇ, ಏನು ಮಾಡಲಿ ನಾನು, ಬಾರಿಸಬೇಕೆನ್ನಿಸಿದೆ ಹಿಡಿದು ನಿನ್ನನು ಎನುತನವನು ಒಡೆಯ ಹೋದನು ಯತಿರಾಜನನು ಬೀಸಿ ಕೈಯಲ್ಲಿದ್ದ ಹಗ್ಗವನು. ಎಂತಹ ಮನೋಜ್ಞ ಸಮಾಜೀಕರಣದ ಸಮಾಜದ ವಿವಿಧ ಸ್ತರಗಳ ಜನರ ಅಭಿಮತ ಏನು ಅನ್ನುವುದು ಡಾಕ್ಟರ್ ಲತಾ ರಾಜಶೇಖರ್ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಮಹಾವೀರ ಮಹಾ ಕಲ್ಯಾಣದಲ್ಲಿ ಈ ಒಂದು ಪಾತ್ರವನ್ನು ತಂದಿದ್ದಾರೆ. ಅವನು ರಾತ್ರಿ ಗೊಲ್ಲ, ರಾತ್ರಿಯೆಲ್ಲ ಸಂಚಾರ ಮಾಡ್ತಾನೆ, ಎತ್ತುಗಳನ್ನು ಹುಡುಕ್ತಾನೆ, ಸಿಗಲಿಲ್ಲ. ರಾತ್ರಿಯಿಡೀ ಕಾನನವನ್ನು ಅಲೆದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಕಣ್ಮೇಲೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ. ಗಂಟಲು ಕಿತ್ತು ಬರುವ ತನಕ ಕಾಡಿಗೆ ಕಾಡೆ ಪ್ರತಿಧ್ವನಿಯ ರೂಪದಲ್ಲಿ ಕರಗ ದನಗಳ ಹೆಸರನ್ನು ಹಿಡಿದು ಕೂಗಿದ್ರು ಕೂಡ ಯಾವುದೇ ಇದು ಪ್ರಯತ್ನ ಆಗೋದಿಲ್ಲ. ಹೀಗೆ ನಕ್ಷತ್ರಗಳನ್ನು ಎಣಿಸುತ್ತಾ ಆ ರಾತ್ರಿಯೆಲ್ಲ ಸಂಚಾರ ಮಾಡಿ ಹುಡುಕ್ತಾನೆ, ಸಿಗಲಿಲ್ಲ. ಕೊನೆಗೆ ಮಹಾವೀರರು ಕುಳಿತಂತಹ ಆ ಜಾಗ, ಆ ತಪೋಭೂಮಿಗೆ ಬರ್ತಾನೆ. ನೋಡ್ತಾನೆ, ಅಲ್ಲಿ ಎತ್ತುಗಳು ಮಹಾವೀರನ ಬಳಿ ಅವು ಮಲಗಿದ್ದಾವಂತೆ. ಆ ದೃಶ್ಯವನ್ನು ನೋಡಿ ಬಹಳ ಕೋಪ ಬಂತಂತೆ ಗವಳಿನಿಗೆ. ಆ ಎಲ್ಲೋ ಕಳ್ಳಮುನಿ, ನೀನು ಕಳ್ಳಮುನಿ, ನೀನು ಯಾಕೆ ಹೇಳಲಿಲ್ಲ?
ನೀನು ಎತ್ತುಗಳು ಇಲ್ಲೇ ಇದೆ ಅಂತ ನೀನು ಯಾಕೆ ಕೇಳಿ, ರಾತ್ರಿಯೆಲ್ಲ ನಿನ್ನ ದೆಸೆಯಿಂದ ಇಡೀ ಕಾಡನ್ನೆಲ್ಲ ನಾನು ಸಂಚಾರ ಮಾಡ್ಕೊಂಡು ಬಂದೆ ಅಂತ ಹೇಳಿ ಹೊಡಿಲಿಕ್ಕೆ ಹೋಗ್ತಾನಂತೆ. ಕೈಯಲ್ಲಿ ಹಗ್ಗ ಇತ್ತಲ್ಲ, ಹಗ್ಗದಲ್ಲಿ ಮುನಿಗಳಿಗೆ ಹೊಡಿಲಿಕ್ಕೆ ಹೋಗ್ತಾನೆ ಅಂತಕ್ಕಂಥದ್ದು. ಆ ಸಮಯದಲ್ಲಿ ಕಂಡದನು ಅನಿತರಲಲ್ಲಿಗೆ ಬಂದೋರ್ವ ದಾರಿಗನು ಇಂತೆಂದು ತಡೆದು ಗೊಲ್ಲನನು. ಅವನು ಹಗ್ಗದಿಂದ ಮಹಾವೀರ ಮುನಿಗೆ ಹೊಡಿಲಿಕ್ಕೆ ಹೋದಾಗ ದಾರಿ ಹೋಕ ಬಂದು ಆ ಗೊಲ್ಲನನ್ನು ತಡಿತಾನಂತೆ. ಆ ಗೊಲ್ಲನಿಗೆ ವರ್ಧಮಾನ ಮುನಿಯ ಬಗ್ಗೆ ಹೇಳಿದ್ದೇನು, ಆ ಗೊಲ್ಲ ಏನು ಮಾಡ್ದ ಅನ್ನುವುದರ ಬಗ್ಗೆ ನಾವು ನಾಳೆ ತಿಳಿದುಕೊಳ್ಳೋಣ. ಅಬ್ಬಾ, ಈ ಮಹಾವೀರ ಮಹಾದರ್ಶನದ ಕೇವಲ ಜ್ಞಾನ ಕಲ್ಯಾಣ ಸಂಪುಟ ತನ್ನದೇ ಆದ ರೋಚಕತೆಯನ್ನು ಪಡ್ಕೊಳ್ತಾ ಇದೆ. ನಮಸ್ಕಾರ.